Sukta ನ್ಯೂಸ್ಗೆ ಸ್ವಾಗತ. ನಾನು ಪ್ರಜ್ಞಶ್ರೀ ಮುಳ್ಳೂರು. ಗ್ರಾಹಕರ ನಂಬಿಕೆಯ ಪುತ್ತೂರಿನ ಮುಳಿಯ ಗೋಲ್ಡ್ ಅಂಡ್ ಡೈಮಂಡ್ಸ್ ಮಳಿಗೆ ಈಗ ಮತ್ತಷ್ಟು ತನ್ನ ಪ್ರೀತಿಯ ಗ್ರಾಹಕರ ನಂಬಿಕೆಯನ್ನ ಗಟ್ಟಿಗೊಳಿಸಿದೆ. ಪುತ್ತೂರಿನ ಮಳಿಗೆಯಲ್ಲಿ ಲ್ಯಾಬ್ಗ್ರೋನ್ ಡೈಮಂಡ್ ಟೆಸ್ಟರ್ ಎಂಬ ವಜ್ರ ಪರೀಕ್ಷೆಯ ಯಂತ್ರವನ್ನ ಅಳವಡಿಸಿದ್ದು, ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ, ಅದರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಈ ಯಂತ್ರ ಕಾರ್ಯನಿರ್ವಹಿಸ್ತಾ ಇದೆ. ಏನಿದರ ವಿಶೇಷತೆ ಅಂತಂದ್ರೆ, ಚಿನ್ನದಲ್ಲಿ ಕಲಬೆರಕೆ ಇದ್ದಂತೆ ಈಗ ವಜ್ರದಲ್ಲೂ ಕಲಬೆರಕೆಗಳಂತಹ ಪ್ರಕರಣಗಳು ಹೆಚ್ಚಾಗಿದೆ. ಹೀಗಾಗಿ ಗ್ರಾಹಕರಿಗೆ ಮೋಸ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಮುಳಿಯ ಈ LGD testing ಯಂತ್ರವನ್ನ ಅಳವಡಿಸಿಕೊಂಡಿದೆ. ಅಂದ ಹಾಗೆ ಈ ಮೆಷಿನ್ ನಮಗೆ ನೋಡೋಕೆ ಸಿಗೋದು ಕೇವಲ ವಜ್ರ ತಯಾರಿಸುವ ಫ್ಯಾಕ್ಟರಿಗಳಲ್ಲಿ ಮಾತ್ರ. ಆದರೆ ಪುತ್ತೂರಿನ ಮುಳಿಯ ಗೋಲ್ಡ್ ಅಂಡ್ ಡೈಮಂಡ್ಸ್ ತನ್ನ ಮಳಿಗೆಯಲ್ಲಿ ಸಾರ್ವಜನಿಕವಾಗಿ ಈ ಯಂತ್ರವನ್ನ ಅಳವಡಿಸುವ ಮೂಲಕ ಗ್ರಾಹಕರ ನಂಬಿಕೆಯನ್ನ ಮತ್ತಷ್ಟು ಗಟ್ಟಿಗೊಳಿಸಿದೆ. ಈ ಕುರಿತು ಮುಳಿಯ ಗೋಲ್ಡ್ ಅಂಡ್ ಡೈಮಂಡ್ಸ್ನ ಕೃಷ್ಣನಾರಾಯಣ ಮುಳಿಯ ಅವರು ಮಾಹಿತಿ ನೀಡಿದ್ದಾರೆ.
ಮುಳಿಯ ಗೋಲ್ಡ್ ಅಂಡ್ ಡೈಮಂಡ್ಸ್ ಇದೀಗ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಗ್ರಾಹಕಮುಖಿಯಾಗಿ LGD tester ಅಂದರೆ ಲ್ಯಾಬ್ ಗ್ರೋನ್ ಡೈಮಂಡ್ ಟೆಸ್ಟರ್ ಅನ್ನು ಪರಿಚಯಿಸ್ತಾ ಇದೆ. ಇದು ಹೆಚ್ಚಿನ ಆಭರಣ ತಯಾರಿಕಾ ಮಾಡುವವರು ಅವರ ಫ್ಯಾಕ್ಟ್ರಿಯಲ್ಲಿ ಇಟ್ಕೊಂಡಿರ್ತಾರೆ. ಆದರೆ ಗ್ರಾಹಕರಿಗೆ ಕಾಣುವ ಹಾಗೆ ಇಡುವಂಥದ್ದು ಇದೀಗ ಭಾರತದಲ್ಲಿ ಪ್ರಥಮವಾಗಿ ಮುಳಿಯದಲ್ಲಿ ಪುತ್ತೂರಲ್ಲಿ ನಾವು ಇಂಟ್ರೊಡ್ಯೂಸ್ ಮಾಡಿದ್ದು. ನಮ್ಮ ಎಲ್ಲ 5 ಮಳಿಗೆಗಳಲ್ಲೂ ಸಹ ಇದು ಈಗ ಪರಿಚಯಿಸಲ್ಪಟ್ಟಿದೆ. ಇದರ ವಿಷಯ ಏನು ಅಂತ ಹೇಳಿದರೆ, ಈಗ ಎಲ್ರಿಗೂ ಗೊತ್ತಿದ್ದಾಗೆ ಡೈಮಂಡನ್ನು ಈಗ ವಜ್ರವನ್ನು ಲ್ಯಾಬಲ್ಲಿ ತಯಾರು ಮಾಡ್ತಾರೆ. ಅದು ನಿಮಗೆ ಎಲ್ಲ ಗುಣ ವೈಶಿಷ್ಟ್ಯತೆಗಳು ಯಾವ ನ್ಯಾಚುರಲ್ ಡೈಮಂಡ್ ಇರ್ತದೆ ಅದಕ್ಕೆ ಸೇಮ್ ಇರ್ತದೆ. ಹಾಗಾಗಿ ನಮಗೆ ಆರ್ನಮೆಂಟಲ್ಲಿ ಅದು ಮಿಕ್ಸ್ ಆಗಿರುವಂಥ ಒಂದು ಚಾನ್ಸ್ ಇರ್ತದೆ. ಅದರಲ್ಲಿ ನಿಮಗೆ ಪ್ರಾಬ್ಲಮ್ ಏನಂತ ಹೇಳಿದರೆ, ಸಮಯ ಹೋದಾಗೆ ಲ್ಯಾಬ್ ಗ್ರೋನ್ ಡೈಮಂಡಿನ ಅದರದ್ದು ಇದೇನು ಮೌಲ್ಯ ಕಮ್ಮಿ ಆಗ್ತಾ ಬರ್ತದೆ. ಆದರೆ ನ್ಯಾಚುರಲ್ ಡೈಮಂಡ್ಸಿಂದ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತದೆ. ಯಾಕೆಂತ ಹೇಳಿದರೆ ಅದು ಅವೈಲೇಬಿಲಿಟಿ ಕಮ್ಮಿ ಆಗ್ತಾ ಹೋಗ್ತದೆ. ಲ್ಯಾಬ್ ಗ್ರೋನ್ ಡೈಮಂಡ್ ನಿಮಗೆ ಫ್ಯಾಕ್ಟ್ರಿಯಲ್ಲಿ ಆಗುವ ಕಾರಣ ಅದರದ್ದು ರೇಟ್ ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಅದನ್ನು ಗ್ರಾಹಕರಿಗೆ ಹಾಗೆ ನಾವು ಸೇಲ್ ಮಾಡೋದ್ರಲ್ಲಿ ಯಾವುದೇ ಲ್ಯಾಬ್ ಗ್ರೋನ್ ಡೈಮಂಡ್ ಇಲ್ಲ ಅಂತ ಹೇಳೋದನ್ನು ಪರಿಚಯಿಸಲು ಇಲ್ಲಿ ಈ ಟೆಸ್ಟಿಂಗ್ ಮಿಷಿನನ್ನು ಪರಿಚಯಿಸಿ ಈಗ ಕೊಟ್ಟಿದ್ದೇವೆ. ಪ್ರತಿ ಗ್ರಾಹಕರಿಗೆ, ಡೈಮಂಡ್ ಟೆಸ್ಟ್ ಮಾಡಿದವರಿಗೆ ಮಾತ್ರ ಅಲ್ಲ, ಪ್ರತಿ ಗ್ರಾಹಕರಿಗೆ ನಾವು ಇದನ್ನು ಟೆಸ್ಟ್ ಮಾಡಿ ತೋರಿಸ್ತೇವೆ. ಸೊ that Muliya ಅಂತ ಹೇಳಿದರೆ ಮೊದಲಿಂದಲೇ ಒಂದು ಟ್ರಸ್ಟ್, ನಂಬಿಕೆ ಮುಳಿಯ ಉಳಿಸಿಕೊಂಡು ಬಂದಿದೆ. ಸೊ ಆ ನಂಬಿಕೆಯನ್ನು ಇನ್ನಷ್ಟು ಗಟ್ಟಿಗೊಳಿಸಲು ಈ LGD tester machine ಪ್ರಯೋಜನ ಆಗ್ತದೆ.